ಯಜಮಾನ್ರು ಇದ್ದಾರಾ?
ಒಳಗಿದ್ದಾರೆ.
ಏನಾಯ್ತು? ಏನಾದ್ರೂ ಒಳ್ಳೆ ಸುದ್ದಿ ಇದೆಯಾ?
ಯಜಮಾನ್ರಿ, ನಾನು ಕ್ಷಮಿಸಿ, ಬೆನ್ನಿ ತಪ್ಪಿಸ್ಕೊಂಬಿಟ್ಟ.
ಹಾ, ಹಾಗಾದ್ರೆ ನನ್ನ ಬಂಗಾರ?
ಅದನ್ನೂ ಎತ್ಕೊಂಡು ಹೋಗ್ಬಿಟ್ಟ.
ಅವನ ಜೊತೆ ಸೋಪಟಿಯಾಗಿ ಇನ್ನೊಬ್ಬ ಇದ್ದ. ಅವರಿಬ್ರು ಸೇರ್ಕೊಂಡು ಪ್ಲ್ಯಾನ್ ಮಾಡಿ ಆ ಪೆಟ್ಟಿ ತಗೊಂಡು ಎಸ್ಕೇಪ್ ಆಗ್ಬಿಟ್ರು.
ಅವರು ಬಂಗಾರನ ಎಲ್ಲಿಂದ ಎತ್ತಿದ್ರು?
ಖಂಡಿತ ಲಾಕರಿಂದ ಮಾತ್ರ ತೆಗ್ದಿರ್ತಾರೆ.
ಊರು ಬಿಟ್ಟು ಅವನು ಹೋಗಕ್ ಮುಂಚೆ ಅವನ್ ಕರ್ಕೊಂಬಂದ್ ನನ್ ಮುಂದೆ ನಿಲ್ಸ್ಲಿಲ್ಲ, ನಿಮ್ಮನ್ ಯಾರನ್ನೂ ಬಿಡೋದಿಲ್ಲ, ಕೊಂದ್ಬಿಡ್ತೀನಿ. ಅಯ್ಯೋ ದೇವ್ರೇ! ಹೇ, ಏನಯ್ಯ?
ಏನಿಲ್ಲ ಸರ್, ಸಲ್ಯೂಟ್ ಮಾಡಿದೆ sir.
You are suspended, no explanations.
ಯಾಕೆ sir? Sir sir.
ಬಾಲಚಂದ್ರನಲ್ಲಿ ನಾನ್ ಬಂದಿರೋದು ಗೊತ್ತಿಲ್ವಾ?
ರೂಮಲ್ಲಿದ್ದಾನೆ sir.
ಒಳಗಡೆ ಅವನೇನ್ ಮಾಡ್ತಾ ಇದ್ದಾನೆ?
ನನಗೆ ಕ್ಲಿಯರ್ ಗೊತ್ತಿಲ್ಲ ಸರ್.
Shut up! ಒಬ್ಬ ಮೇಲಧಿಕಾರಿ ಅಂತ ಪವರ್ ತೋರಿಸದೆ ಕೆಳಗಿರೋ ಸಿ I S I ಅವ್ರನ್ನ ನಾನ್ ಯಾಕೆ ನೋಡಕ್ ಬರ್ಬೇಕು?
ಇದುವರೆಗೂ ನನಗೂ ಅದೇ ಸರ್ ಗೊತ್ತಾಗ್ತಿಲ್ಲ
ನಿನ್ಗೆ ಹೇಗಯ್ಯ ಗೊತ್ತಾಗುತ್ತೆ? ಯಾಕಂದ್ರೆ ನೀನೊಬ್ಬ ಫೂಲ್.
ಸರ್. ಇನ್ಸ್ಪೆಕ್ಟರ್ ಕೂಡ ಅದೇ ಹೇಳ್ತಿದ್ರು. ಅದೇನಂದ್ರೆ
ಸರ್,
ಹ ಆ ಈ ಸೆಲ್ಯೂಟ್ಗೆಲ್ಲ ಏನು ಕಡಿಮೆ ಇಲ್ಲ.
ಒಂದೇ ಒಂದು ಮಾತು ಹೇಳಿದ್ರೆ ನಾನು ಅಲ್ಲಿ ಬಂದು ನೋಡ್ತಾ ಇದ್ನಲ್ವ ಸರ್?
ಹೇ, ನೀನ್ ಅಲ್ಲಿ ಬರ್ತೀಯಾ ಇಲ್ಲಿ ಬರ್ತೀಯಾ ಅದೆಲ್ಲ ಮ್ಯಾಟ್ರು. ಎನ್ಕ್ವೈರಿ ಎಲ್ಲಿ ತನಕ ಹೋಗಿದೆ ಅದೇ ಮುಖ್ಯ.
ಹಾಂ ಸರ್.
ಆಮೇಲೆ ಒಳ್ಳೆ ಅನುಭವ ಇರೋದ್ರಿಂದ ಹೇಳ್ತೀನಿ ಕೇಳಿ, ಈ ಕೇಸ್ನಲ್ಲಿ ಏನೋ ಕಾಂಪ್ಲಿಕೇಶನ್ ಇರೋ ತರ ಕಾಣಿಸುತ್ತೆ. ಸರಿ, ಈ ಕಳ್ತನ ಆಗಿದ್ದು ಆಟೋ ಬಗ್ಗೆ ಏನಾದ್ರೂ ಸುದ್ದಿ ಸಿಕ್ತಾ?
ಇನ್ಫಾರ್ಮೇಷನ್ ಮಾತ್ರ ಅಲ್ಲ, ಎಲ್ಲಾನು ಸ್ವಲ್ಪ ಸ್ವಲ್ಪ ಹುಡುಕಿ ನಾವು ಅನ್ಕೊಂಡಿರೋ ಎಲ್ಲ ಪಾರ್ಟ್ಸು ಸಿಕ್ತು.
ಆ ಪಾರ್ಟ್ಸ್ನ ನೀನು ಬಜ್ಜಿ ಹಾಕಿ ತಿನ್ನು. ಯೋ, ಅವ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತಾ ಅಂತ ನಾನು ಕೇಳ್ತಾ ಇದ್ದೀನಿ.
ಒಂದು ಇನ್ಫಾರ್ಮೇಷನ್ ಸಿಗೋಕ್ಕೆ ಅವಕಾಶ ಇದೆ ಅಂತ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಇದೆ.
ಅರ್ಥ ಆಗ್ಲಿಲ್ಲ.
ಅದರಲ್ಲಿ ಒಬ್ಬರಿಗೆ ಚೆನ್ನಾಗಿ ಹೊಡೆತ ಬಿದ್ದಿದೆ. ಆ ಆಟೋ ಬಿದ್ದಿರೋ ಜಾಗದಲ್ಲಿ ರಕ್ತದ ಕಲೆ ಇದೆ.
ಪಕ್ಕದಲ್ಲಿರೋ ಹಾಸ್ಪಿಟಲ್ಸ್ನ ವಿಚಾರಿಸಿದ್ರ?
ನಾವೆಲ್ಲ ಪ್ಲೇಸಿಗೂ ಮೆಸೇಜ್ ಕಳಿಸ್ತಾ ಇದ್ದೀವಿ ಸರ್, ಸಿಟಿಯಲ್ಲಿರೋ ಎಲ್ಲ ಹಾಸ್ಪಿಟ್ಲಿಗೆ.
ಹಾ, ಅದೆಲ್ಲ ಸಾಕಾಗೋದಿಲ್ಲ. ಅಕ್ಕಪಕ್ಕ ಇರೋ ಎಲ್ಲ ಹಾಸ್ಪಿಟಲ್ಸ್ನಲ್ಲೂ ವಿಚಾರಣೆ ಮಾಡಿ ನೋಡ್ಬೇಕು.
ಅದೆಲ್ಲಿ ಸರ್ ಇದೆ?
ಏನದು?
ಆ ಸುತ್ತು ವಟಾರ ಮರಿದೆ, ಅದನ್ನ ನೋಟ್
ಆಲಮರ ನೋಡಕ್ಕೆ.
ಓಕೆ ಸರ್.
ಮಾಡ್ಕೋ.
ಯೋ, ಯಾಕಯ್ಯ ಈ ತರ ಇದ್ದೀರಾ? ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಯಾವುದು ಇನ್ಫಾರ್ಮೇಶನ್ ಸಿಕ್ಲಿಲ್ಲ ಅಂದ್ರೆ ನಿಮ್ಮೆಲ್ರನ್ನೂ ಸಸ್ಪೆಂಡ್ ಮಾಡ್ಬಿಡ್ತೀನಿ.
ಅಯ್ಯೋ.
ಇಲ್ಲಿ ನೋಡು, ಮಮ್ಮಿ ಹೋಗಿ ನಿನಗೆ ಹಾಲು ಬಿಸ್ಕಿಟು ತಕೊಂಬರ್ತೀನಿ. ಶಬ್ದ ಮಾಡದೆ ಕುತ್ಕೊಂಡಿರ್ಬೇಕು. ತೀಟೆ ಮಾಡಿದ್ರೆ ಏನು ಮಾಡ್ತೀನಿ ಗೊತ್ತಲ್ವಾ? ಹಾಂ ಪೆರೇರಾ, ಇಲ್ಲಿ ನೋಡು, ಅವನ ತೊಂದರೆ ಮಾಡಬೇಡ, ಸೈಲೆಂಟಾಗಿ ಕೂತ್ಕೊಬೇಕು. ಬಾಂಬೆಲ್ ಮಾಡಿದ ಡೆಕ್ಲಸ್ ಹತ್ರ ಮಾಡಿದ್ದೆಲ್ಲ ಇಲ್ಲಿ ಮಾಡಬಾರ್ದು, ಅದನ್ನ ನನ್ನ ಹತ್ರ ತೋರಿಸ್ಬೇಡ, ಆಯ್ತಾ? ಆ, ಯಾರಯ್ಯ ನೀವು?
ನಾನು
ನಾನಾ? ನಾನಂದ್ರೆ ಯಾರೋ?
ಆಂಟಿ, ನಾನೇ Joshi, Joshi Pereira.
Hey man, who's Joshi, who's Pereira?
Aunty, ನಾನೇ ಇಲ್ಲೇ ಹತ್ರದಲ್ಲಿರೋ ಪೆರೇರಾ.
ಓಹೋ, Nancy brother.
ಹಾ ಹಾ, ಇವನು ನನ್ನ friend Benny.
Who's this fellow? What happen?
ಏನೂ ಇಲ್ಲ, ಚಿಕ್ಕ ಒಂದು ಆಕ್ಸಿಡೆಂಟ್.
ಯಾರಾದರೂ ಕಲ್ಲಲ್ಲಿ ಹೊಡೆದ್ರಾ?
ಆ ಇಲ್ಲ
ಯಾವುದೋ ಗಲಾಟಲ್ಲಿ ಸಿಕ್ಕಾಕೊಂಡಿದ್ರ, ಕರೆಕ್ಟಾ?
ಇಲ್ಲ, ಕೆಳಗೆ ಬಿದ್ದು ಏಟಾಯ್ತು.
ಹೌದಾ? ಹೋಗಿ ಡಿಸ್ಪೆನ್ಸರಿಲಿ ಮಲಗಿಸು. ಹ್ಮ್.
ಪೇನ್ ಹೇಗಿದೆ?
ಇದು ನಿನ್ ಮನೆನಾ?
ಇಲ್ಲ, ತಂಗಿದ್ ಸ್ವಲ್ಪ ಕೆಲ್ಸಕ್ಕೋಸ್ಕರ ಇಲ್ಲೇ ಇದ್ದೀನಿ ನಾನು.
ಹಾಂ, ಒಂದು ನಿಮಿಷ ಬರ್ತೀನಿ.
ಅವ್ರು ನಿನ್ಗೇನಾಗಬೇಕು?
ನನ್ನ ಮಮ್ಮಿಯ ಫ್ರೆಂಡು ಮಾರ್ಗರೆಟ್, ಶಾರ್ಟಾಗಿ ಮ್ಯಾಗಿ ಆಂಟಿ ಅಂತ ಕರಿತೀವಿ. ಹಸ್ಬೆಂಡ್ ತೀರ್ಕೊಂಡಿದ್ದಾರೆ, ಮಕ್ಳು ಯಾರೂ ಇಲ್ಲ. ಅವ್ರ ಮಕ್ಕಳು ಅಂತ ಹೇಳೋದು ಇಲ್ಲಿರೋ ನಾಯಿ ಮತ್ತೆ ಬೆಕ್ಕುನ.
ಓಕೆ, I am ready. ಹಾಂ, ಕಾಲನ್ನು ಸ್ಟ್ರೈಟಾಗಿ ಇಡಿ. ಹ್ಞೂ
ಆಂಟಿ,
ಹಾರ್ಟು ಲೆನ್ಸು ಹೇಗಿದೆ ಅಂತ ಚೆಕ್ ಮಾಡಿದೆ, ಭಯ ಮಾಡೋಕ್ಕೇನೂ ಇಲ್ಲ. Is very strong.
ಹಾಂ,
Yes, next.
ನೀ ಏನ್ ಭಯ ಪಡ್ಬೇಡ. ಆಂಟಿಗೆ ಈ ಥರ ಮದ್ದು ಕೊಡೋದ್ರಲ್ಲಿ ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
Ready? Shut up.
Thank you.
Normal ಆಗೇ ಇದೆ.
ಇವತ್ತು ಡಿಸ್ಚಾರ್ಜ್ ಮಾಡಿಬಿಡ್ತೀನಿ, ನಾರ್ಮಲ್ ಆಗಿದ್ದಾರೆ. ನಾನು ಟ್ಯಾಬ್ಲೆಟ್ ಒಂದು ಬರ್ಕೊಡ್ತೀನಿ, ಅದನ್ನ ತಪ್ಪದೇ ತಿನ್ನಬೇಕು.
ಎಷ್ಟಾಗುತ್ತೆ?
ಮೆಡಿಕಲ್ ಶಾಪ್ನಾಗೆ ಕೇಳಬೇಕು.
Thank you.
Mister Ananthakrishnan, ನಾನು ನಿಮಗೆ ಕೆಲವು ಫೋಟೋಸ್ನ ತೋರಿಸ್ತೀನಿ.
ಹ್ಞೂ ಹ್ಞೂ
ಅದರಲ್ಲಿ ಯಾರು ನಿಮ್ಮ ಹಣನ ಕದ್ದಿದ್ದು ಅಂತ ನನಗೆ ಹೇಳಿ.
ಹ್ಞೂ
ಇವನ್ ತಾನೆ? ಸ್ವಲ್ಪ ಯೋಚನೆ ಮಾಡಿ.
ಇವರಲ್ಲ, ಆದರೆ ಇವರು ಬ್ಯಾಂಕಲ್ಲೇ ಇದ್ದರು. ದುಡ್ಡು ಕಸ್ಕೋಬೇಕಾದ್ರೆ ಇವರೇ ಅಲ್ಲಿಗೆ ಓಡೋಗಿದ್ದು.
ಸರಿ, ನಿಮ್ಮ ಹಣ ಕದ್ದಿದ್ದವನ್ನ ತಿರ್ಗಾ ನೋಡಿದ್ರೆ ನಿಮ್ಗೆ ಐಡೆಂಟಿಫೈ ಮಾಡೋಕ್ಕಾಗುತ್ತಾ?
ಖಂಡಿತ, ಎಷ್ಟು ಜನರ ಮಧ್ಯೆ ಇದ್ರೂ ನಾನು ಅವನು ಕಂಡಿಡಿತೀನಿ.
ನೋಡಕ್ಕೆ ಹೇಗಿರ್ತಾನೆ?
ನೋಡಕ್ಕೆ ಕಳ್ಳನ್ ಥರ ನೋಟ ಇರುತ್ತೆ, ಕರ್ಲಿ ಏರು, ದೊಡ್ಡ ದೊಡ್ಡ ಕಣ್ಣುಗಳು.
ಏನು ವಯಸ್ಸಿರ್ಬೋದು?
ಎಷ್ಟು ವಯಸ್ಸಿರ್ಬೇಕು?
Answer to my question.
ಒಂದು ಇಪ್ಪತ್ತೈದು ವಯಸ್ಸಿನೊಳಗೆ ಇರುತ್ತೆ.
ಓಕೆ, ಚೆನ್ನಾಗಿ ರೆಸ್ಟ್ ತಗೊಳ್ಳಿ, ಮತ್ತೆ ಭೇಟಿ ಮಾಡ್ತೀನಿ ನಿಮ್ಮನ್ನ.
ಮತ್ತೇನಾ? ಕೃಷ್ಣ, ಇಲ್ಲಿ ನೋಡು, ಖಂಡಿತ ನಾಳೆ ಆಫೀಸ್ಗೆ ಬರ್ತೀಯಲ್ವಾ? ನಾನು ಕಾನ್ಫಿಡೆನ್ಷಿಯಲ್ ಆಗಿ ಸ್ವಲ್ಪ ಮಾತಾಡಬೇಕಾಗಿದೆ. ಸಾರಿ ಸರ್, ನನ್ನ ಹತ್ರ ಇರೋ ದುಡ್ಡನ್ನು ಕಳ್ತನ ಮಾಡ್ತಾರಂತ ಗೊತ್ತಿದ್ರೆ ನಾನು ಖಂಡಿತ ಬ್ಯಾಂಕಿಂದ ಹೊರಗೆ ಬರ್ತಾ ಇದ್ದಿಲ್ಲ ಸರ್.
ಬಾಯಿ ಮುಚ್ಕೋ.
ಹಾಂ.
ಆಫೀಸ್ಗೆ ಬಂದಮೇಲೆ ಬೇರೆಲ್ಲ ಮಾತಾಡ್ಬೋದು ಬಾ.
ಓ ದೇವ್ರೇ, ನಿನ್ನಲ್ಲ ನನ್ನ.
ಅಯ್ಯೋ ದೇವ್ರೇ, ಕಾಪಾಡಪ್ಪ.
ಹಣ ಕದ್ದವನ ಆ ಪರ್ಸ್ನಲ್ಲಿದ್ದ ಆ ಹುಡುಗಿ ಬಗ್ಗೆ ನಾವು ವಿಚಾರಣೆ ಮಾಡ್ತಾನೆ ಇದ್ದೀವಿ. ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಕಂಡುಹಿಡಿತೀವಿ.
ಪ್ಲೀಸ್, ಈ ಟ್ವೆಂಟಿ ಫೋರ್ ಸೆವೆನ್ ಲೆಕ್ಕನ ಇವಾಗೇ ನಿಲ್ಲಿಸ್ತೀರಾ?
ನೀವೊಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ನಮ್ಮ ಹತ್ರ ಇರೋ ಸ್ವಲ್ಪ ಸೌಲಭ್ಯಗಳನ್ನು ಇಟ್ಕೊಂಡು ಈ ಕೇಸ್ನ ಮುಂದುವರಿಸ್ತಾ ಇದ್ದೀವಿ. ನಿಜ ಹೇಳಬೇಕು ಅಂದ್ರೆ ಕರೆಕ್ಟಾಗಿ ಸ್ಟಾರ್ಟ್ ಆಗೋ ಒಂದು ಜೀಪ್ ಕೂಡ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇಲ್ಲ.
ಹ್ಞೂ
ಇಷ್ಟು ಕೊರತೆಗಳಿದ್ರು ನಾನೊಂದು ಪ್ರಾಮಿಸ್ ಮಾಡ್ತೀನಿ, ಆ ಹುಡುಗಿ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಸ್ವಲ್ಪನೂ ಡಿಲೇ ಮಾಡದೆ ನಾವು ಅವ್ರನ್ನ ಕಸ್ಟಡಿಯಲ್ಲಿ ಹಾಕ್ಬಿಡ್ತೀವಿ. ಹ್ಮ್ ಇರ್ರೆಸ್ಪಾನ್ಸಿಬಲ್ ಇಡಿಯಟ್ಸ್.
ದರೋಡೆ ಮತ್ತು ಕೊಲೆ ಮಾಡುವ ಒಬ್ಬ ಕ್ರಿಮಿನಲ್ನ ಹಿಡಿಯೋದಿಕ್ಕೆ ನಮ್ಮ ಪೊಲೀಸ್ ಫೋರ್ಸ್ ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂದ್ರೆ it's a shame. ಇದೇ ಮಿಲ್ಟ್ರಿ ಆಗಿದ್ರೆ ವಿತ್ ಇನ್ ಸೆಕೆಂಡ್ಸ್ ಇವನ್ ಗ್ರ್ಯಾಂಡ್ ಡ್ಯಾಡ್ ತನಕ ಎತ್ತಾಕಿರ್ತಾರೆ, ಗೊತ್ತಾ ನಿನ್ಗೆ?
ಸರಿಯಾಗಿ ಹೇಳಿದ್ರು.
ಅದು ಬಿಡು, ಬೆಳಿಗ್ ಬೆಳಿಗ್ಗೆ ಐದು ಲಕ್ಷ ರೂಪಾಯಿ ಬ್ಯಾಂಕ್ನಿಂದ ಕಳ್ತನ ಮಾಡ್ದವ್ನ ಪೊಲೀಸ್ನಿಂದ ಕಂಡಿಡಿಯಕ್ಕಾಗ್ಲಿಲ್ಲ ಅಂದ್ರೆ.
ಅಪ್ಪ, ಬ್ರೇಕ್ಫಾಸ್ಟ್ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಪ್ಯಾಂಟು ಶರ್ಟು ಕಬೋರ್ಡಲ್ಲಿ ಇಟ್ಟಿದ್ದೀನಿ.
ಓಕೆ ಓಕೆ
ಆ ಆಮೇಲೆ ಮಾತ್ರೆ ತಗೊಳ್ಳೋದನ್ನ ಮರಿಬೇಡಿ.
ನೋ ಬಟ್ ನೀನು ಇವತ್ತು ಲೇಟಮ್ಮ. ನಾವು the time is nine forty five.
ಸಾರಿ ಅಪ್ಪ.
ಇಲ್ಲಿರೋ ಹಾಸ್ಪಿಟ್ಲ್ ಆಗಿರೋದ್ರಿಂದ ಪರವಾಗಿಲ್ಲ. ಇದೇ ಮಿಲ್ಟ್ರಿ ಆಗಿದ್ರೆ ಒಂದ್ ನರ್ಸ್ ಪಂಚುವಾಲಿಟಿ ಫಾಲೋ ಮಾಡಲಿಲ್ಲ ಅಂದ್ರೆ ಗೊತ್ತು ತಾನೆ?
ಹ್ಮ್ ಖಂಡಿತ ಪನಿಷ್ಮೆಂಟ್ ಇದೆ.
Then you may go.
Okay uncle.
ಹಾ, ಆಮೇಲೆ
ಹಾಂ.
ಅಯ್ಯಯ್ಯೋ, ಲೇಟ್ ಆಯಿತು. ಹಾಂ, ಏನು ಇಲ್ಲಿ ನಿಂತಿದ್ಯಾ?
ಹಣ ರೆಡಿ ಆಯ್ತು, ಅದೆಲ್ಲ ರೆಡಿ ಮಾಡಿದೆ.
ಏ, ಯಾರು ಕೊಟ್ಟರು?
ನ್ಯಾನ್ಸಿನ ಇವತ್ತು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬರ್ತೀನಿ.
ಇಷ್ಟು ಬೇಗನಾ? ಆದರೆ ನಮ್ಮ ಹಾಸ್ಪಿಟ್ಲಲ್ಲಿ ನಾಳೆ ಅಡ್ಮಿಟ್ ಮಾಡ್ಬೋದು. ಅಲ್ಲಿಂದ ಡಿಸ್ಚಾರ್ಜ್ ಮಾಡಿ ಡೈರೆಕ್ಟಾಗಿ ಅಡ್ಮಿಟ್ ಮಾಡೋದೇ ಒಳ್ಳೆಯದು.
ಆದರೆ ಅದಕ್ಕೆಲ್ಲ ಇವಾಗ ಟೈಮ್ ಇಲ್ಲ, ಯಾಕೆಂದ್ರೆ ಆಮೇಲೆ ತೊಂದರೆ ಆಗುತ್ತೆ.
ಏನು ಪ್ರಾಬ್ಲಮ್ಮು?
ಇಲ್ಲ, ಅದು ತೊಂದರೆ ಏನಿಲ್ಲ. ಇಲ್ಲ ಅಂದ್ರೂ ಇವತ್ತೊಂದಿನ ಅವಳು ನನ್ನ ಜೊತೆ ಇರಲಿ.
ಏನಕ್ಕೆ ಈ ರೀತಿ ಮಾಡ್ತಿದ್ದೀರಾ? ಮನೆಗೆ ಕರ್ಕೊಂಡು ಬಂದಮೇಲೆ ಸಡನ್ನಾಗಿ ಪೇಯ್ನ್ ಬಂದರೆ ಏನು ಮಾಡ್ತೀರಾ?
ಹಾಗೆಲ್ಲ ಏನೂ ಆಗಲ್ಲ, ಒಂದೇ ದಿನ ತಾನೇ. ಆಮೇಲೆ ನಾಳೆ ನಿಮ್ಮ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ರೆ ತೊಂದರೆ ಏನೂ ಆಗಲ್ಲ ಅಲ್ವಾ?
ಏನು ಪ್ರಾಬ್ಲಮ್ಮು?
ಇಲ್ಲ, ನಾನು ಸುಮ್ಮನೆ ಕೇಳಿದೆ ಅಷ್ಟೆ.
ತಿಂಗಳಲ್ಲಿ ಎರಡು ಸರಿನೇ ಡಾಕ್ಟರ್ ಬರೋದು. ಅವ್ರು ಬರೋ ಟೈಮಲ್ಲಿ ಆಪ್ರೇಷನ್ನ ಫಿಕ್ಸ್ ಮಾಡಿಲ್ಲ ಅಂದರೆ
ಅವತ್ತೇ ಕನ್ಸಲ್ಟ್ ಮಾಡ್ಬೇಕಾದ್ರೆ ಡಾಕ್ಟರ್ ಹೇಳಿದ್ರು.
ಆ ಗೊತ್ತಲ್ವಾ? ಈ ವಿಸಿಟ್ ಮುಗಿದ್ರೆ ನೆಕ್ಸ್ಟ್ ಅವ್ರು ಹನ್ನೊಂದನೇ ತಾರೀಕೆ ಬರೋದು. ಅಲ್ಲಿವರೆಗೂ ಆಪ್ರೇಷನ್ನ ಲೇಟ್ ಮಾಡಿದ್ರೆ ರಿಸ್ಕ್ ಅಂತ ಡಾಕ್ಟ್ರೇ ಹೇಳಿದ್ದಾರೆ. ಅದಕ್ಕಂತ ಟೆನ್ಷನ್ ಆಗಬೇಡಿ, ಎಲ್ಲ ಸರಿ ಹೋಗುತ್ತೆ.
ಬಹಳ ಒಳ್ಳೆ ಹುಡುಗಿ ಅಂತ ಈ ಮಕ ನೋಡಿದರೆ ಅರ್ಥ ಆಗುತ್ತೆ.
ಎಲ್ಲರ ಫೇಸ್ ನೋಡಿದ್ರು ನಿಮಗೆ ಗೊತ್ತಾಗತ್ತೆ ಅನ್ಸತ್ತೆ. ಹ್ಮ್
ಪಾಪ ಈ ಹುಡುಗಿ ಫೋಟೋಲ್ಲಿ ನೋಡಿದ್ರೆ ಮೆಂಟಲ್ ಇಶ್ಯೂ ಇದೆ ಅಂತ ಗೊತ್ತಾಗಲ್ಲ.
ಸರ್, ಅದು ಎಕ್ಸ್ರೇ ನೋಡಿದ್ರೆ ಹೇಳಕ್ಕಾಗೋದು.
ನೀ ಸುಮ್ ಸುಮ್ಮನೆ ಇಲ್ಲೆಲ್ಲ ತಮಾಷೆ ಮಾಡಬೇಡ. ನಾನೇನು ಎಸ್ ಪಿ ಅನ್ಕೊಂಡಿದ್ಯಾ?
ಸರ್, ಕಿರಿಚಬೇಡಿ ಸರ್.
ನಾನೆಲ್ಲಿ ಕಿರಿಚ್ತಾ ಇದ್ದೀನಿ?
ನನ್ನ ಅನುಭವದಲ್ಲಿ ಹೇಳ್ತೀನಿ ಅಂತ ಯಾವಾಗ ಹೇಳ್ಕೊಂಡು ಬರ್ತಾರಂತ ಗೊತ್ತಿಲ್ಲ ಸರ್.
ಬಂದ್ರೆ ಏನು, ನನ್ನ ಹಿಡ್ಕೊಂಡು ತಿಂತಾರಾ ಏನು? ಎದುರಿಸ್ತಾ ಇದೀಯಾ? ಹಾಂ, ಅಯ್ಯಯ್ಯೋ ಬಂದ್ಬಿಟ್ರು.
ಸರ್.
ಏನು
ನಿನ್ನೆಯಿಂದ ಸ್ವಲ್ಪ ಜ್ವರ ಇದೆ ಸರ್,
ಇರಿಟೇಟ್ ಮಾಡ್ಕೊಂಡು ಏನಾದರೂ ಡೆವಲಪ್ಮೆಂಟ್ಸ್ ಇದೆಯಾ?
ಇವಾಗ ಸ್ವಲ್ಪ ಕಡಿಮೆ ಆಗಿದೆ
ನಾನ್ಸೆನ್ಸ್, ಅದನ್ನು ಕೇಳಲಿಲ್ಲ. ಈ ಕೇಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಂ, ಏನಿದು?
ಸರ್. ನೀವು ಬರ್ಬೇಕಾದ್ರೆ ಕೊಡೋದನ್ನ ಮರ್ತ್ಬಿಟ್ಟೆ ಸರ್.
ಏನು?
ಇದೇ ಸರ್, ಸಲ್ಯೂಟ್ ಸರ್. ಆ ಫೋಟೋದಲ್ಲಿರೋ ಆ ಹುಡುಗಿ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ತು ಸರ್.
ಯಾವ ಫೋಟೋ?
ಕಳ್ತನ ಮಾಡ್ಕೊಂಡೋದ್ನಲ್ವಾ ಆ ಪರ್ಸಲ್ಲಿರೋ ಫೋಟೋ ಸರ್.
ವೆರಿ ಗುಡ್.
ನೀವು ಅನ್ಕೊಂಡಿರೋ ಹಾಗೆ ಒಳ್ಳೆ ಇನ್ಫಾರ್ಮೇಷನ್ ಏನೂ ಸಿಕ್ಕಿಲ್ಲ.
ಸಿಟಿಜನ್ ಹಾಸ್ಪಿಟ್ಲಲ್ಲಿ ಸೈಕಾಟಿಕ್ ವಾರ್ಡಲ್ಲಿ ಅಡ್ಮಿಟ್ ಮಾಡಿರೋ ಹದಿನೆಂಟು ವಯಸ್ಸಿಗಿನ ಮೇಲ್ಪಟ್ಟಿರೋ ಒಳ್ಳೆ ಮನಸ್ಸಿರೋ ಒಂದು ಹುಡುಗಿ ಸರ್.
ಒಳ್ಳೆ ಮನ್ಸು ಅಂತ ನಿಂಗೆ ಗೈಯ ಗೊತ್ತು?
ಅದನ್ನು ನೋಡಿದರೆ ಗೊತ್ತಾಗಲ್ವಾ ಸರ್?
ಯೋ, ನನ್ನ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ, ಒಳ್ಳೆ ಮನ್ಸಿರೋರು ಅಂತ ನಾವು ನೆನ್ಸ್ಕೊಂಡಿರೋ ಎಲ್ರಿಗೂ ಮನಸಾಕ್ಷಿನೇ ಇಲ್ಲ ಅನ್ನೋದೇ ನಿಜ. Okay, proceed.
ಹೆಸರು ನಾನ್ಸಿ ಪೆರೇರೋ ಅನ್ನೋ ಹೆಸರಲ್ಲಿರೋ ಒಬ್ಬರನ್ನ ಆ ಹುಡುಗಿ ಅವ್ರನ್ನ ಅಡ್ಮಿಟ್ ಮಾಡಿದ್ದಾಳೆ.
ಹ್ಮ್ ಹ್ಮ್
ನಿನ್ನೆ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡಬೇಕಾದ್ರೆ ಡಾಕ್ಟರ್ ಜೊತೆ ಸ್ವಲ್ಪ ಜಗಳ ಆಯಿತು. ಡಿಸ್ಚಾರ್ಜ್ ಮಾಡಿಬಿಟ್ಟು ಪೇಷಂಟ್ನ ಕರ್ಕೊಂಡೋಗ್ತೀನಂತ ಹೇಳಿ ಪೇಷಂಟ್ ಏನು ಕರ್ಕೊಂಡೋಗಿಲ್ಲ.
ಹ್ಮ್ ಓ I C.
ಇವಾಗ ಏನು ಹೇಳಿದ್ರಿ?
ಓ ಏನಿಲ್ಲ, ಮುಂದುವರ್ಸು.
ಹಾಂ, ಹಾಸ್ಪಿಟ್ಲ್ ಬಿಲ್ ಕಟ್ಟಕ್ಕೆ ದುಡ್ಡು ಇರಲಿಲ್ಲ, ಅದಕ್ಕೆ ಈ ಥರ ಮಾಡಿದ್ದಾನೆ.
ಪಾಪನ
ಸಂದರ್ಭ ತಾನೇ ಒಬ್ಬ ಮನುಷ್ಯನ ಪೊಲೀಸ್ ಆಗಿ ಇಲ್ಲ ಬೇರೆ ರೀತಿಯಾಗಿ ಚೇಂಜ್ ಮಾಡೋದು ಸರ್.
ಲೂಸ್ ಥರ ಮಾತಾಡ್ಬೇಡ ನೀನು. ಈ ಪೆರೇರಾ ಅಂತ ಹೆಸರಿರೋನ್ನ ಹಾಸ್ಪಿಟ್ಲ್ಗೆ ಬಂದ ತಕ್ಷಣ ಅವನ್ನ ಬ್ಲಾಕ್ ಮಾಡಿದ್ರ ನೀವು?
ಸಾರಿ ಸರ್, ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ಟಕ್ಕಂತ ಈ ಕಡೆ ಬಂದ್ಬಿಟ್ಟೆ ಸರ್.
ನಾನ್ಸೆನ್ಸ್. ಅವನು ಹಾಸ್ಪಿಟ್ಲ್ಗೆ ಬಂದ್ರೆ ಅವನ ಹಾಸ್ಪಿಟ್ಲ್ನಲ್ಲೇ ಬ್ಲಾಕ್ ಮಾಡಕ್ಕೆ ಇನ್ಫಾರ್ಮೇಶನ್ ಕೊಡಿ.
ಸರಿ ಸರ್. ಹಲೋ, ಸಿಟಿಜನ್ ಹಾಸ್ಪಿಟ್ಲಾ ಇದು? ಹಾಂ, ಏನು ಹೇರ್ ಕಟ್ಟಿಂಗ್ ಸಲೂನಾ? ಸಾರಿ, ಇದು ರಾಂಗ್ ನಂಬರಾ ಸರ್? ಹೇರ್ ಕಟ್ಟಿಂಗ್ ಸಲೂನಾ? ನಾನು ಹುಚ್ಚ, ನಾನು ಹೇಳೋದು ಮುಖ್ಯ, ಅದೇ ತಾನೇ ನಿಜ.
ಹಾ, ಅಯ್ಯೋ, ಹಲೋ
ಹಲೋ, ಹೇರ್ ಕಟ್ಟಿಂಗ್ ಸಲೂನಾ? ಸಿಟಿಜನ್ ಹಾಸ್ಪಿಟ್ಲಾ?
ಅದೇ
ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಬಾಲಚಂದ್ರನ್ ಮಾತಾಡ್ತಾ ಇದ್ದೀನಿ.
ಬಾಲಚಂದ್ರನ? ಯಾವ ಬಾಲಚಂದ್ರನ್?
ನೀವ್ಯಾರು
ಹಾ, ನಾನು ಯಾರ? ನಾನು I G ಮಾತಾಡ್ತೀನಿ.
ಸರ್? ಹಾಸ್ಪಿಟ್ಲಿಂದ I G ಮಾತಾಡ್ತಾ ಇದ್ದಾರೆ ಸರ್.
ಹೇಳೋ ಐಜಿನಾ? ಹಲೋ ಸರ್, ನಾನು S P Srikanta Nair sir.
Srikanta ನಾಯರಲ್ಲ, ಶ್ರೀಕಂಠ ನಾಯರಲ್ಲ, ಮಣಿಕಂಠ ನಾಯರಾಗಿದ್ರು ನನಗೇನಾಗಬೇಕು?
ಸರ್ ಏನ್ ಸರ್?
ಹೋದ್ರೆ ಹೋಗ್ಲಿ ಬಿಡಪ್ಪ, ಈ ಭೂಮಿಯಲ್ಲಿ ಯಾರಪ್ಪ ಹೋದ್ರೆ ಹೋಗ್ಲಿ ಬಿಡಪ್ಪ.
ಆಚಿ
ಅಯ್ಯ,
ಯೋ, ಸಮಥಿಂಗ್ ರಾಂಗ್. ನಿನ್ನ ಹಾಸ್ಪಿಟ್ಲ್ಗೆ ಹೊರಡು, ನಾನು ಟ್ರೈ ಮಾಡ್ತೀನಿ.
ಸರಿ sir.
ಹಾಂ.
Sir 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 ಸ್ವಲ್ಪ ನಿಲ್ಲಿಸಿ ಸರ್, ಸ್ವಲ್ಪ ನಿಲ್ಲಿಸಿ.
ಎಲ್ಲಿ ಹೋಗ್ಬೇಕು?
ಒಬ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ಯಾವ ಹಾಸ್ಪಿಟ್ಲು?
ಸಿಟಿಸನ್.
ಸರಿ ಬನ್ನಿ ಅತ್ತಿ.
ಹಾಂ ಹಾಂ.
ಓ ಡ್ಯಾಮೆಟ್.
ನ್ಯಾನ್ಸಿ, ಹೋಗೋಣ.
ಸ್ಟುಪಿಡ್.
ಹಲೋ, ಎಸ್
ನೀ ಭಯ ಪಡಬೇಡ ಆಯ್ತಾ? ಡಾಕ್ಟರ್ ಫರ್ನಾಂಡಿಸ್ ನಾಳೆ ಬರ್ತಾರೆ. ಅಲ್ಲಿ ಹೋಗಾದ್ಮೇಲೆ ಮೆರ್ಸಿ ನೋಡ್ಕೋತಾಳೆ.
ಆ, ಇವಾಗ ಕರ್ಕೊಂಡು ಹೋದ್ರು.
ಸಿಸ್ಟರ್, ನಮ್ಮ ರೈಟಲ್ಲಿರೋ ಪೇಷಂಟ್ನ ಕರ್ಕೊಂಡೋದ್ರಾ?
ಏನಾಯ್ತು ಸರ್?
ಕಮಾನ್. ಏ ಗಾಡಿ ನಿಲ್ಸಿ, ಅವ್ರನ್ನ ಬಿಡಬೇಡಿ, ಇಟ್ಕೊಳ್ಳಿ. Stop stop stop. ಏ ಗಾಡಿ ನಿಲ್ಸು.
ಬೇಗ ಗಾಡಿ ತೆಗೀರಿ, ಅವ್ರಿಗೆಲ್ಲ ಹುಚ್ಚು ಹಿಡಿದಿದೆ, ನಮ್ಮನ್ನೆಲ್ಲ ಹೊಡೆಯಕ್ ಬರ್ತಿದ್ದಾರೆ.
ಏನು ಪ್ರಾಬ್ಲಮ್?
ಬೇಗ ತೆಗೀರಿ, ಬೇಗ
ಅಯ್ಯೋ ದೇವ್ರೇ,
ಏ ಸ್ಟಾಪ್, ಏ ಸ್ಟಾಪ್ ಸ್ಟಾಪ್.
ಬಾ. ತುಂಬ thank you.
ಅದೆಲ್ಲ ಇರಲಿ. ಹಲೋ, ದುಡ್ಡು ಕೊಡಿ.
ಹಾಂ ಹಾಂ ಓ ಸಾರಿ, ಎಷ್ಟಾಯಿತು?
ಎಪ್ಪತ್ತೈದು.
ಬ್ಯಾಲೆನ್ಸು ನೀವೇ ಇಟ್ಕೊಳ್ಳಿ.
ಏ, ಇದು ಇಪ್ಪತ್ತು ರೂಪಾಯಿ.
ಓ ಓ ಸಾರಿ ಸಾರಿ, ಹಾಂ thank you.
ಹಾಂ, thank you sir.
ಆ.
ಹಾಂ.
ಹಾಗಾದರೆ ಇನ್ಮೇಲಿಂದ ಆ ಹುಡುಗಿಯಿಂದ ಮಾತಾಡೋಕ್ಕಾಗೋದಿಲ್ಲ ಸರ್. ಅದಕ್ಕೆ ಚಾನ್ಸಸ್ ಕಮ್ಮಿ. ಅದು ಭಾಳ ಕಷ್ಟ ಅಲ್ವಾ?
ಫುಲ್ ಮೆಂಟಲ್ ಏನಿಲ್ವೇ? ಆ?
ಇಲ್ಲಿಲ್ಲ, ಪದೇ ಪದೇ ತಲೆನೋವು ಬರುತ್ತೆ. ತಲೆನೋವು ಬಂದರೆ ವೈಲೆಂಟ್ ಆಗ್ತಾರೆ. ಸಾಕು ಸಾಕು, ಇದ್ರ ಬಗ್ಗೆ ನನ್ನ ಮುಂದೆ ಜಾಸ್ತಿ ಹೇಳ್ಬೇಡಿ. ಈ ಥರ ವಿಷಯ ಎಲ್ಲ ಕೇಳಿದರೆ ನನಗೆ ಎರಡು ಮೂರು ದಿವಸ ನಿದ್ದೆ ಬರಲ್ಲ ಗೊತ್ತಾ?
ಡಾಕ್ಟರ್, ಏನಕ್ಕೆ ಆ ಮನುಷ್ಯ ಪೇಷಂಟ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಹೋದ್ರು ಸರ್? ಹ್ಮ್
ಈ ಥರ ರೋಗ ಬಂದರೆ ಹಾಸ್ಪಿಟ್ಲಲ್ಲಿರೋದು ಮನೇಲಿರೋದು ಒಂದೇ.
ಹ್ಮ್
ಪೇನ್ ಕಿಲ್ಲಿಂಗ್ ಟ್ರೀಟ್ಮೆಂಟ್ ಮಾತ್ರ ಇದರಿಂದ ಸಾಧ್ಯ.
ಹ್ಮ್ ಹ್ಮ್ <laughs> ಅದು ಸರಿ ಸರ್, ಮಾಡಿದ್ದೀನಿ ಅಂತ ಹೇಳಿದ್ದೇನಲ್ವಾ ಸರ್?
ಆ ಟ್ಯಾಕ್ಸಿ ನಂಬರ್ ನೋಟ್ ಮಾಡಲಿಲ್ವಾ? ಹಾಂ, ಹಾಗಾದರೆ ನಾವು ಹೋಗಿ ಬರ್ತೀವಿ ಡಾಕ್ಟರ್. ಸರಿ ರೀ. ಒಂದು ವೇಳೆ ಆ ಹುಡುಗಿ ಇಲ್ಲೇನಾದರೂ ಬಂದರೆ ಆ ರೋಗನ ಗುಣಪಡಿಸೋಕ್ಕೆ ಡಾಕ್ಟರ್ ನೀವು ಮ್ಯಾಕ್ಸಿಮಮ್ ಟ್ರೈ ಮಾಡಿ.
ಅದೆಲ್ಲ ಆಮೇಲೆ, ಅವಳು ಬಂದ ತಕ್ಷಣ ನನಗೆ ಇನ್ಫಾರ್ಮ್ ಮಾಡಿ.
ಆ ಟ್ಯಾಕ್ಸಿ ನಂಬರ್ ನೋಟ್ ಮಾಡಿದೇ ಇಲ್ವಾ?
ಸರ್, ನೋಟ್ ಮಾಡಿದ್ದೀನಿ ಸರ್.
ಹಾಗಾದರೆ ಬಾ ಹೋಗೋಣ.